ಸವದತ್ತಿತಾಲೂಕಿನಮುರಗೋಡಗ್ರಾಮದಸಮಗ್ರ ಅಭಿವೃದ್ದಿಗಾಗಿಕರವೇ ಹಾಗೂ ಹಲವು ಸಂಘಟನೆಗಳ ಮುಖಾಂತರ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಹೌದು ವೀಕ್ಷಕರೇ, ಮುರಗೋಡ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ಪರ, ಕಾರ್ಮಿಕರ ಪರ, ದಲಿತ ಪರ ಹಾಗೂ ರೈತರ ಪರ ಮತ್ತು ಪರಮ ಪೂಜ್ಯ ನೀಲಕಂಠ ಶ್ರೀಗಳ ಹಾಗೂ ಪಟ್ಟಣದ ಗುರು ಹಿರಿಯರ ಜೊತೆಗೂಡಿ ಮುರಗೋಡ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಹತ್ತಿರ ಬೆಳಗ್ಗೆ 11ರಿಂದ ಪ್ರಾರಂಭವಾದ ಈ ಉಗ್ರ ಹೋರಾಟ ಮಾಡಲಾಯಿತು. ಕಳೆದ 42 ವರ್ಷಗಳಿಂದ ತಾಲೂಕು ರಚನೆ ಹೋರಾಟ ಆರಂಭಿಸಿ ಹಲವಾರು ಬಾರಿ ಗಣ್ಯರ ನೇತೃತ್ವದಲ್ಲಿ ಮುರಗೋಡ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗುರು ಹಿರಿಯರ ಸಮ್ಮುಖದಲ್ಲಿ ಮನವಿ ಕೊಡುತ್ತಾ ಬಂದರು. ನಮ್ಮ ಮನವಿಗೆ ಇಲ್ಲಿಯವರೆಗೆ ಯಾವುದೇ ಸರ್ಕಾರ ಸ್ಪಂದನೆ ಮಾಡಿಲ್ಲ. ತುಂಬಾ ಸಮೀಕ್ಷೆ ಮಾಡಿ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಆಡಳಿತವನ್ನು ಸುಗಮಗೊಳಿಸಲು ಭೌಗೋಳಿಕವಾಗಿ ಜನಸಂಖ್ಯೆ ಆಧಾರದ ಮೇಲೆ ಪಟ್ಟಣಗಳ ಶಿಫಾರಸ್ಸಿನಿಂದ ಸರ್ಕಾರಕ್ಕೆ ಬರುವ ಆದಾಯ ಮತ್ತು ಇತರೆ ಅನುಕೂಲಗಳನ್ನು ಗಮನಕ್ಕೆ ತೆಗೆದುಕೊಂಡು ಮುರುಗೋಡ ಪಟ್ಟಣವು ತಾಲೂಕು ಕೇಂದ್ರವಾಗಿಸಲು ಯೋಗ್ಯವಾಗಿರುತ್ತದೆ ಎಂದು ವರದಿಯಲ್ಲಿ ತಿಳಿಸಿದ್ದು, ತಾಲೂಕು ರಚನಾ ಸಮಿತಿಯ ಸದಸ್ಯರು ಕೂಡ ಶಿಫಾರಸು ಮಾಡುತ್ತಿರುತ್ತಾರೆ. ಮತ್ತು ಮುರುಗೋಡ ಎಲ್ಲಾ ರೀತಿಯ ಸರ್ಕಾರಿ ಕಚೇರಿಗಳನ್ನು ಹೊಂದಿದ್ದು, ಸಾಕಷ್ಟು ಭೌಗೋಳಿಕ ಕ್ಷೇತ್ರವನ್ನು ಹೊಂದಿದ್ದು ಮತ್ತು ತಾಲೂಕು ಕ್ಷೇತ್ರದಿಂದ ಸುಮಾರು 40ರಿಂದ 50 ಕೆವಿ ಅಂತರದಲ್ಲಿ ಮುರುಗೋಡ ಕೊನೆಯ ಹಳ್ಳಿಯಾಗಿ ಇರುತ್ತದೆ. ಇನ್ನಾದರೂ ಘನ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಸೂಕ್ತವಾಗಿ ಪರಿಶೀಲಿಸಿ ಹೊಸ ತಾಲೂಕನ್ನಾಗಿ ಮಾಡಬೇಕೆಂದು ಉದಯ್ ಚಿಕ್ಕನ್ನವರ್, ತಾಲೂಕು ಕರವೇ ಅಧ್ಯಕ್ಷರು ಮಾತನಾಡಿದರು.
ಹೋರಾಟಕ್ಕೆ ಹಲವಾರು ಅಧಿಕಾರಿ ವರ್ಗದವರು ಹಾಗೂ ತಹಶೀಲ್ದಾರ್ ಸಮ್ಮುಖದಲ್ಲಿ, ಶ್ರೀಗಳ ಸಮ್ಮುಖದಲ್ಲಿ ರಸ್ತಾ ರೋಕೋ ಹಾಗೂ ಉಗ್ರ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ವಿಷಯ ಮನಗಂಡು ಮುರುಗಡ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ಮುರುಗಡ ಪಟ್ಟಣವನ್ನು ತಾಲೂಕವನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕೆಂದು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ನೀರಾವರಿ ವಿಷಯ ಆಗಿರ್ಬೋದು, ಮುರುಗೋಡ ಏತ ನೀರಾವರಿ ವಿಚಾರ ಆಗಿರ್ಬೋದು ಹಾಗೂ JJM ವಿಚಾರ ಆಗಿರ್ಬೋದು, ಹಲವಾರು ವಿಚಾರಗಳನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ. ಬರ್ತಕ್ಕಂಥ ಚಳಿಗಾಲ ಅಧಿವೇಶನದಲ್ಲಿ ಇವೇನಾದರೂ ನಮ್ಮ ಬೇಡಿಕೆಗಳು ಈಡೇರದೆ ಹೋದಲ್ಲಿ ಚಳಿಗಾಲ ಅಧಿವೇಶನಕ್ಕೆ ನುಗ್ಗಿ ಸಂಬಂಧಪಟ್ಟ ಸಚಿವರಿಗೆ ನಮ್ಮ ಮನವಿಯನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡುತ್ತೇವೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಚಳಿಗಾಲ ಅಧಿವೇಶನದಲ್ಲಿ ಪ್ರತಿಭಟನೆ ಮಾಡುವ ಉದ್ದೇಶಕ್ಕಾಗಿ ಈ ಪ್ರತಿಭಟನೆಯನ್ನು ಕರೆದಿದ್ದು, ಯಾಕಂದ್ರೆ ಮುಂಚಿತವಾಗಿ ರಾಜ್ಯ ಸರ್ಕಾರ ಪ್ರತಿ ಇಲಾಖೆಗಳಲ್ಲಿ ಆಗುವಂತ ಸಮಸ್ಯೆಗಳನ್ನ ಆ ವಿಚಾರಗಳನ್ನ ಚಿಂತನ ಮಂಥನ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ಅದರಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳನ್ನು ಕೂಡ ತಹಶೀಲ್ದಾರ್ ಮುಖಾಂತರ ಹಾಗೂ ಉನ್ನತ ಮಟ್ಟದ ತಾಲೂಕಾಧಿಕಾರಿಗಳಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಅದನ್ನ ಸೂಕ್ತವಾಗಿ ಅವರು ಪರಿಗಣಿಸಿ ಅದನ್ನ ಹಕ್ಕಿ ಚುಕ್ಕಿ ಪ್ರಶ್ನೆಯಲ್ಲಿ ಇಡುವಂತ ಕೆಲಸ ಅವರು ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಕೂಡ ನಾವು ಮಾಡ್ಕೊಂಡಿದ್ವಿ.
ಸಂಬಂಧಪಟ್ಟವ್ರಿಗೆ ಏನ್ ಹೇಳಕ್?
ನಮ್ಮ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಾದಂತ ನಮ್ಮ ಶಾಸಕರಿಗೆ ಈ ಮುಖಾಂತರ ತಿಳಿಸುವುದೇನೆಂದರೆ, ಈ ನಾಡಿನ ಸಮಗ್ರ ಅಭಿವೃದ್ಧಿಗಾಗಿ, ಈ ಊರಿನ ಮುರುಗೋಡು ಹೋಬಳಿಯ ಜನರ ಸಮಗ್ರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನ ತಾವು ಕೂಡ ತಂದಿದ್ದೀರಿ. ಇನ್ನೂ ಕೂಡ ನಿಮ್ಮ ಸಮ್ಮುಖದಲ್ಲಿ ಹಲವಾರು ಬಾರಿ ಹಲವಾರು ಸಂಘಟನೆಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಹಲವಾರು ಶ್ರೀಗಳ ಮುಖಾಂತರ ಹೋರಾಟಗಳನ್ನ ಮಾಡಿದ್ದೀವಿ. ಆದ್ರೂ ಕೂಡ ತಾವು ಯಾಕೋ ಹಿಂದೇಟಾಗ್ತಾ ಇದ್ದೀರಿ. ಇನ್ನು ಬರುವಂತ ಚಳಿಗಾಲ ಅಧಿವೇಶನದಲ್ಲಿ ಸಂಪೂರ್ಣವಾಗಿ ಮುರುಗೋಡು ತಾಲೂಕನ್ನಾಗಿ ಘೋಷಿಸಬೇಕಂತ ಹೇಳಿ ರಾಜ್ಯ ಸರ್ಕಾರಕ್ಕೆ, ತಮ್ಮದೇ ಆದಂತ ರಾಜ್ಯ ಸರ್ಕಾರ ಐತಿ, ಅವರಿಗೆ ನೀವು ಒತ್ತಾಯ ಮಾಡ್ಬೇಕಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ತಮಗೆ ಮನವಿ ಮಾಡ್ಕೋತೀವಿ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರು, DSS ಅವರು ಮತ್ತು ವಿವಿಧ ಹಲವಾರು ಸಂಘಟನೆಯವರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಕೆಲವೊಂದಿಷ್ಟು ಅವರು ಹೋರಾಟ, ಅವ್ರ ಬೇಡಿಕೆ ಅದಾವ, ಬೇಡಿಕೆಯ ಮೂಲಕ ಆ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಅವ್ರು ಮನವಿ ಕೊಟ್ಟಿದ್ದಾರೆ. ಆ ಮನವಿಯನ್ನ ಸ್ವೀಕರಿಸಿ ಮೊದಲನೇದಾಗಿ ಅವ್ರದ್ದು ತಾಲೂಕ, ಹೊಸ ತಾಲೂಕ ಬೇಡಿಕೆ ಇದೆ. ಆಮೇಲೆ 33 ಕಿಲೋ ವ್ಯಾಟ್ ಎಸ್ಕಾಮ್ದ ಅದು ಏನ್ ಕೆಬಿ ಇದೆ ಅದನ್ನ 110 ಮಾಡ್ಬೇಕಂತ ಹೇಳಿ ಅವ್ರದ್ದೊಂದು ಅದೊಂದು ಬೇಡಿಕೆ ಇದೆ. ಆಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮಾಡ್ಬೇಕು, ಒಂದು ಆಂಬುಲೆನ್ಸ್ ಕೊಡ್ಬೇಕಂತ ಬೇಡಿಕೆ ಇದೆ. ಇನ್ನೊಂದಿಷ್ಟು ನೀರಾವರಿ ಯೋಜನೆಗಳ ಕುರಿತು ಮತ್ತು ಜಲ್ ಜೀವನ್ ಮಿಷನ್ ಬಗ್ಗೆ ಕೆಲವೊಂದಿಷ್ಟು ಅವರು ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಸೊ ಇವತ್ತು ಅವ್ರ ಮನವಿಯನ್ನ ಸ್ವೀಕರಿಸಿದೆವು. ಹೊಸ ತಾಲೂಕುದು ಏನಿದೆ ಅಂದ್ರೆ, ಈಗ ಅವ್ರ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ. ಹೊಸ ತಾಲೂಕು ರಚನೆ ಆಗೋದು ಜನಗಣತಿಯನ್ನ ಫಸ್ಟ್ ಪ್ರಮುಖ ಆಧಾರವಾಗಿಟ್ಟುಕೊಂಡು ಜನಗಣತಿ ಮತ್ತು ಅಲ್ಲಿ ಬರುವಂತಹ ಗ್ರಾಮಗಳು, ಅಲ್ಲಿ ಮೂಲಭೂತ ಸೌಲಭ್ಯಗಳು, ಕಚೇರಿಗಳು ಇವನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ತಾಲೂಕಾ ಕೇಂದ್ರದಿಂದ ಇರುವಂತಹ ಅಂತರ ಅದನ್ನೆಲ್ಲ ನೋಡ್ತಾರೆ ಅವ್ರು. ನೋಡ್ಕೊಂಡು ಹೊಸ ತಾಲೂಕು ಮಾಡ್ಬೇಕಂದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಅದು ಡಿಸಿಷನ್ ತಗೋಬೇಕಾಗ್ತದ್ರಿ. ಸೊ ಹೀಗಾಗಿ ನಾವು ಅದನ್ನ ಬೇಡಿಕೆಯನ್ನ ಕಳಿಸ್ತೀವಿ ಅವ್ರಿಗೆ ಈಗ. ಆಮೇಲೆ 33 KV station ಅನ್ನ 110 KV ಮಾಡಕ್ ಅವ್ರು ಇದು ಮಾಡಿದಾರೆ. ನಾವು ಡಬಲ್ ಇ ಅವರು ಜೈನ್ ಸರ್ ಬರ್ತಾರೆ, ಇಲ್ಲಿ ಬೈಲಹೊಂಗಲಕ್ಕೆ ಬರ್ತೈತಿ. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಅದನ್ನು ಸಹಿತ ಅನುದಾನ ಲಭ್ಯತೆ ನೋಡ್ಕೊಂಡು 110 KV ಅದನ್ನು ಮಾಡಕ್ ನಾವು ಪ್ರಯತ್ನವನ್ನು ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ತೀನಿ. ಆಮೇಲೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಯ್ ಅವ್ರು ಹೇಳಿದಂಗೆ ಕೆಲವೊಂದಿಷ್ಟು ಬೇರೆ ಬೇರೆ ಇಲಾಖೆಗಳು ಹೇಳಿದ್ರು ಅವರು. ಸೊ ಅವ್ರನ್ನೆಲ್ಲ ಕರೆಸಿ ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿ ಅವ್ರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಏನೇನು ಅವರ ಸಮಸ್ಯೆಗಳು ಬೇಡಿಕೆ ಅದಾವ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇವತ್ತೇನ್ ಮನವಿ ಕೊಟ್ಟಿದ್ದಾರೆ ಆ ಮನವಿಯನ್ನ ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ
ಅಲ್ಲಿ PWD ಅಧಿಕಾರಿ ಕಳ್ಸ್ತಾರೆ. ಅವ್ರು ಬಂದಿದ್ರು ಈಗ ಆಲ್ರೆಡಿ. ಅವ್ರು ಈಗ ನಮ್ಮಲ್ಲಿ ಭಾಳ ಸಮಸ್ಯೆ ಆಯ್ತು ಸರ್, ನಮ್ಮ ಸವದತ್ತಿ ಬರಾಕ್ ರಸ್ತೆ ಏನೇ ಇಲ್ಲ ಸರ್.
ಕರೆಸ್ತೀನಿ, ಎಲ್ಲಾರು ಕರೆಸ್ತೀನಿ.
ಸ್ಥಳೀಯ ಮಟ್ಟದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಆಲ್ರೆಡಿ ಸರ್ಕಾರಿ ಕಚೇರಿಗಳಲ್ಲಿ. ಹೋರಾಟಗಾರರನ್ನ ಹೊರತುಪಡಿಸಿ ಸ್ವಯಂಪ್ರೇರಿತರಾಗಿ ಅಧಿಕಾರಿಗಳು ಏನಾದ್ರು ಅವ್ರನ್ನ ಫೋನ್ಗಳನ್ನ ಏನಾದ್ರು ಪ್ರಯತ್ನ ಮಾಡಿದಾರೆ ಇಲ್ಲ?
ಇಲ್ಲ, ನಾವು ಯಾರೊಬ್ರ ಸಾಮಾನ್ಯ ಜನ ಬಂದ್ರು ಸಹಿತ ಅವ್ರು ಏನು ಸಮಸ್ಯೆ ಕೊಟ್ಟರು ಸಹಿತ ಇಮಿಡಿಯೇಟ್ ಆಗಿ ಅದ್ರ ಮೇಲೆ ನಾವು ಇದು ಮಾಡಿದ್ವಿ. ಲಾಸ್ಟ್ ಟೈಮ್ ನಿಮ್ ಇಲ್ಲಿ ಒಂದು ಸ್ವಲ್ಪ ಊರನವ್ರ ಜನ ನಮ್ಗೆ ಫೋನ್ ಮಾಡಿ ಹೇಳಿದ್ರು, ಇವತ್ತು ಹೇಳಿದ್ರು, ನಾಡ ಕಚೇರಿ ನೀವು ಹೊಸ ಬಿಲ್ಡಿಂಗ್ ಆಗೈತಿ, ನಮ್ಗೆ ದೂರ ಆಗೈತಿ, ಆಕ್ಚುಲಿ ಹಳೆ ನಾಡ ಕಚೇರಿನ ನಮ್ಗೆ ಅನುಕೂಲ ಐತಂತ ಜನ ನಮಗ ಅದ್ರ ಬಗ್ಗೆ ಗಮನಕ್ಕೆ ತಂದ್ರು. ನಾವು ಅದ್ರ ಬಗ್ಗೆ ಕರೆದು ವಿಚಾರ ಮಾಡಿದ್ವು. ಮತ್ತೆ ಕೆಲವೊಂದಿಷ್ಟು ಜನದ ಇಲ್ಲೇ ನಮ್ಗೇನಾಯ್ತು, ಕೆಲವೊಂದಿಷ್ಟು ಜನ ಇಲ್ಲ ನಮ್ದು ಹೊಸ ಕಟ್ಟಡ ಐತಿ ಅಲ್ಲೇ ಇರ್ಲಿ ಅಂತ ಕೆಲವೊಂದಿಷ್ಟು ಜನ ಇದು ಮಾಡಿದ್ರು. ಇನ್ನು ಕೆಲವೊಂದಿಷ್ಟು ಜನ ಇಲ್ಲ ನಮ್ಗೆ ಹಳೆ ಕಚೇರಿಯಲ್ಲಿನ ಮಾಡ್ಬೇಕಂತ ಹೇಳಿದ್ರು. ಬಟ್ ಈಗ ನಮ್ಮ ಸರ್ಕಾರ ಆದೇಶ ಪ್ರಕಾರ ನಮ್ದು ಹೊಸ ಕಟ್ಟಡ ಅಂತಂದ್ರೆ ಅನಿವಾರ್ಯವಾಗಿ ನಾವು ಹೊಸ ಕಟ್ಟಡದಲ್ಲಿನ ಮಾಡಿದೀವಿ.
ಅಲ್ಲ, ಅತ್ತ ದೊಡ್ಡದು ಮಾಡೋ ವ್ಯವಸ್ಥೆ ಮಾಡಲ್ಲ ಸರ್.
ಅದನ್ನ ಇನ್ನೊಂದ್ ಸ್ವಲ್ಪ ನಾವು ಚರ್ಚೆ ಮಾಡ್ತೀವ್ರಿ.
ಕೊಠಡಿನೇ ಇಲ್ಲ.
ಚರ್ಚೆ ಮಾಡಿ ಇಲ್ಲಿ ಅವರು ಊರನವ್ರದ್ದು ಅಭಿಪ್ರಾಯ ತಗೊಂಡು, ಸ್ವಾಮೀಜಿ ಅವ್ರದ್ದು ಒಂದು ಅಭಿಪ್ರಾಯ ತಗೊಂಡು ಅದ್ರ ಮುಂದೆ ಏನ್ ಮಾಡ್ಬೇಕು.
ಈ ಹಿಂದೆ ಕೂಡ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅನೇಕ ಮನವಿಗಳನ್ನ ಕೊಟ್ಟಿದ್ದಾರೆ ಹೋರಾಟಗಾರರು. ಆ ಮನವಿಗೆ ಯಾವುದೇ ರೀತಿ ಉತ್ತರ ಇಲ್ಲ ನಮ್ಮ ಅಧಿಕಾರಿಗಳು. ಮತ್ತೆ ಡಸ್ಟ್ಬಿನ್ ಸೇರುವಂತ ಕೆಲಸಗಳಾಗ್ತವೆ.
ಕೊಟ್ಟಿರುವಂತ ಮನವಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರ ಕಳಿಸ್ತೀವಿ. ಇಂಡಿವಿಜುವಲ್ ಯಾವ ಬಂದ್ರು ಸಹಿತ ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಅಟೆಂಡ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಇವತ್ತಿನ ಹೋರಾಟದ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಇನ್ನೂ ಸಹಿತ ಚರ್ಚೆ ಮಾಡಿ ಅವ್ರಿಗೊಂದು ಫೀಡ್ಬ್ಯಾಕ್ ಕೊಡುವಂತ ಕೆಲಸ.
ಸರ್, ಕೊನೆಯದಾಗಿ ಸರ್, ಪ್ರತಿಭಟನಾಕಾರರಿಗೆ ಏನು ಹೇಳಿ?
ಇಲ್ಲ, ಅವರು ನಮ್ಮ ಒಂದು ಪ್ರತಿಭಟನೆ ಮಾಡಿ ನಮಗೊಂದು ಮನವಿ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ವಿನಂತಿ ಮಾಡಿದ್ವಿ, ಸಾರ್ವಜನಿಕರಿಗೆ ತೊಂದರೆ ಆಗಲ್ದಂಗ ಅವ್ರು ಪ್ರತಿಭಟನೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಯಾವುದೋ ರೀತಿ ತೊಂದರೆ ಆಗಲ್ದಂಗ ಪ್ರತಿಭಟನೆ ಮಾಡಿದ್ದಾರೆ. ದಯವಿಟ್ಟು ಈ ಪ್ರತಿಭಟನೆಯನ್ನ ಕೈ ಬಿಡ್ರಿ, ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕು ಅಂತ ಮಾಡ್ತೀವಿ. ಅವ್ರ ಬೇಡಿಕೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ.